ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಜೊತೆಗೆ ಒಂದು ಲೈಕ್ ಕೊಟ್ಟ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದನ್ನು ಸಹಿತ ಪ್ರೆಸ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತ ಕೇಳಿಕೊಂಡು ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ವಿಶೇಷ ಚೇತನರಿಗೆ ಅವಮಾನ ಆದಾಗ ನಮಗೆ ಕಾನೂನಾತ್ಮಕವಾಗಿ ರಕ್ಷಣೆ ಕೊಡ್ತಕ್ಕಂಥ ನಮ್ಮ ಇಲಾಖೆ ಯಾವುದು ಅಂದರೆ ಕರ್ನಾಟಕ ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕಚೇರಿ, ಕೇಂದ್ರ ಕಚೇರಿ, ಬೆಂಗಳೂರು. ಈ ಒಂದು ವಿಷಯವಾಗಿ ಸುಮಾರು ದಿನಗಳ ಹಿಂದೆ ಅಂದರೆ ನಮ್ಮ ಚಾನಲಲ್ಲಿ ಒಂದು ಪ್ರಸಾರ ಮಾಡಿದ್ದೆವು, ವರದಿ ಪ್ರಸಾರ ಮಾಡಿದೆವು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಸಹಿತ ಒಂದು ವಿಷಯ ಹರಿದಾಡಿದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ. ಅದೇನಂತಂದರೆ, Bhramand Guruji ಅಂತಕ್ಕಂಥವರು ವಿಶೇಷ ಚೇತನರಿಗೆ ಪಿಂಡದ ಬಗ್ಗೆ, ಅಂದರೆ ಯಾರಾದರೂ ತೀರ್ಕೊಂಡಾಗ ಅವರು ಮನೆಯವ್ರು ಏನು ಪಿಂಡ ಇಡ್ತಾರಲ್ಲ, ಆ ಪಿಂಡನ ಎಂಥವರಿಗೆ ಕೊಡಬೇಕು ಅಂತಕ್ಕಂಥ ವಿಚಾರ ಹೇಳ್ತಾ ಹೋಗಿ ನಮ್ಮ ವಿಶೇಷ ಚೇತನರಿಗೆ ಅವಮಾನಿಸಿರುವ ವರದಿ ತಾವೆಲ್ಲ ಗಮನಿಸಿದ್ರಿ. ಇದ್ರ ಬಗ್ಗೆ ರಾಜ್ಯದ ಯಾವ ಸಂಘಟನೆಯವರು ಸಹಿತ ಮುಂದೆ ಬರದೇ ಇರೋದು ಒಂದು ದುರಂತದ ವ್ಯವಸ್ಥೆ. ಯಾಕೆ ಹೇಳ್ತಾನೆ ಇದ್ದೀನಿ ಅಂದರೆ, ಅವಮಾನಿಸಿರುವನ್ನ ಶಿಕ್ಷೆ ಕೊಡಿಸ್ಬೇಕು ಅಂತ ಪ್ರಯತ್ನ ಮಾಡೋದೇ ಒಂದು ದೊಡ್ಡ ಸವಾಲಾಗಿರ್ತದೆ. ಅಂಥ ಸವಾಲನ್ನು ಎದುರಿಸಿ ವಿಶೇಷ ಚೇತನರ ಸಾಮಾಜಿಕ ಕಾರ್ಯಕರ್ತರಾಗಿ ಏನು ಕೆಲಸ ಮಾಡ್ತಾ ಇದ್ದಾರಲ್ಲ ಪಿ ಯೇಸುನಾಥನವರು, ಇದನ್ನು ತಾವು ನಿರ್ಧಾರ ತಗೊಂಡು ಅವಮಾನಿಸಿರುವಂಥ ವ್ಯಕ್ತಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ನಮಗೆ ರಕ್ಷಣೆ, ಕಾನೂನಾತ್ಮಕ ರಕ್ಷಣೆ ಕೊಡಬೇಕಾದಂಥ ಇಲಾಖೆಯಾದಂಥ ಕರ್ನಾಟಕ ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಆಯುಕ್ತರ ಕಚೇರಿಗೆ ಈ ಮೊದಲು ಒಂದು ಪತ್ರವನ್ನು ಕೊಟ್ಟಿದ್ದರು. ಅದರ ಜೊತೆಗೆ ಆ ವಿಡಿಯೋದಲ್ಲಿ ಹೇಳಿರುವ ವರದಿಯಾಗಿರುವ ಚಾನಲ್ ವಿಡಿಯೋವನ್ನು ಪೆನ್ಡ್ರೈಯಲ್ಲಿ ಸೇರಿಸಿ, ಆ ಪೆನ್ಡ್ರೈಯಲ್ಲಿ ಹಾಕಿ ಅದನ್ನು ಅರ್ಜಿ ಜೊತೆಗೆ ಲಗತ್ತಿಸಿ ಕೊಟ್ಟಿರುವ ಬಗ್ಗೆ ಅವರು ಈಗಾಗಲೇ ಹೇಳ್ಕೊಂಡಿದ್ದರು. ಆದರೆ ಈ ಆಯುಕ್ತಾಲಯ ಮತ್ತೆ ಅವರಿಗೆ ಒಂದು ಪತ್ರ ಬರೆದು, ನೀವೇನಾದರೂ ಆ ಒಂದು ವಿಡಿಯೋನ ಪೆನ್ಡ್ರೈಯಲ್ಲಿ ತಂದು ಕೊಟ್ಟರೆ, ಅಂದರೆ ಈ ಬರೀ ದೂರು ದಾಖಲಿಸಿಕೊಳ್ಳಿ ಅಂತ ಅರ್ಜಿ ಕೊಟ್ಟಿದ್ದೀರಿ, ಪೆನ್ಡ್ರೈವ್ ಸಲ್ಲಿಸಿಲ್ಲ ಅನ್ನೋ ವಿಚಾರ ಇಟ್ಟುಕೊಂಡು ಮತ್ತೊಮ್ಮೆ ಪತ್ರ ಬರೆದು ಪೆನ್ಡ್ರೈವ್ ತಂದು ಸಲ್ಲಿಸಿದರೆ ಮುಂದಿನ ಕ್ರಮ ತಗೋತೀವಿ ಅಂತಕ್ಕಂಥ ವಿಚಾರ ಮತ್ತೆ ಪತ್ರ ಬರೆದು ವಿಶೇಷ ಚೇತನರಾದಂಥ ಪಿ ಯೇಸುನಾಥನ್ ಅವರಿಗೆ ಈ ಒಂದು ರೀತಿ ಆಯುಕ್ತಾಲಯವೇ ಅಲೆದಾಡಿಸುವಂಥ ಪರಿಸ್ಥಿತಿ ತಂದು ನಿಲ್ಲಿಸಿದೆ. ನಮಗೆ ಅವಮಾನ ಆಗಿರುವ ಸಂದರ್ಭವನ್ನು, ನಾವು ಅವಮಾನವಾಗಿರುವ ವಿಷಯ ತಿಳಿದು ಆಯುಕ್ತಾಲಯವೇ ಖುದ್ದಾಗಿ ದೂರು ದಾಖಲಿಸಿಕೊಂಡು ಅವಮಾನಿಸಿರುವ ವ್ಯಕ್ತಿಯ ವಿರುದ್ಧ ಕಾನೂನಾತ್ಮಕ ಕ್ರಮ ತಗೊಳ್ಬೇಕಾದ ಆಯುಕ್ತಾಲಯವೇ, ಮಾನ್ಯ ಆಯುಕ್ತರೇ, ಈ ಥರ ಅವಮಾನಿಸಿರುವುದನ್ನು ಪ್ರಶ್ನೆ ಮಾಡ್ತಕ್ಕಂಥ ಪ್ರಯತ್ನ ಮಾಡುವಂಥ ವಿಶೇಷ ಚೇತನರ ಸಾಮಾಜಿಕ ಕಾರ್ಯಕರ್ತರಾದಂಥ ಪಿ ಯೇಸುನಾಥನ್ ಅವರಿಗೆ ಮತ್ತೆ ಪೆನ್ಡ್ರೈವ್ ತಂದು ಸಲ್ಲಿಸಿ ಮತ್ತೆ ದೂರು ದಾಖಲಿಸುವಂಥ ವ್ಯವಸ್ಥೆ ಆಗಬೇಕಾದ್ರೆ ನೀವು ಪೆನ್ಡ್ರೈವ್ದಲ್ಲಿ ವಿಡಿಯೋ ಸೇರಿಸಿ ತಂದು ಸಲ್ಲಿಸಿ ಅಂತಕ್ಕಂಥ ವಿಚಾರ ಹೇಳಿದಾಗ ಮತ್ತೆ ಅವರು ಬಿಡದೇನೆ, ಛಲ ಬಿಡದೇನೆ ಅದನ್ನು ಮತ್ತೆ ಸಲ್ಲಿಸಿರುವ ವರದಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಒಂದು ವೇಳೆ ಈ ವಿಚಾರವಾಗಿ ಏನು ಹೇಳಬೇಕಾಗ್ತದಂದರೆ, ರಾಜ್ಯ ಆಯುಕ್ತರು, ಮಾನ್ಯ ರಾಜ್ಯ ಆಯುಕ್ತರು, ನಮ್ಮ ಕಾನೂನು ಕಾಪಾಡ್ತಕ್ಕಂಥ, ಕಾನೂನಾತ್ಮಕವಾಗಿ ಕಾಪಾಡ್ತಕ್ಕಂಥ ರಾಜ್ಯ ಆಯುಕ್ತರು ಸ್ವಲ್ಪ ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ, ಎಲ್ಲಾದರೂ ವಿಶೇಷಚೇತನರಿಗೆ ಅವಮಾನ ಆಗಿದೆ ಅಂತಕ್ಕಂಥ ವಿಚಾರ ತಿಳಿದ ತಕ್ಷಣ ಆಯುಕ್ತಾಲಯವೇ ಸ್ವಯಂ ನಿರ್ಧಾರ ತಗೊಂಡು ಅವರ ಮೇಲೆ ದೂರು ದಾಖಲಿಸಬೇಕಾದಂಥ ಅವರ ಜವಾಬ್ದಾರಿಯೂ ಸಹಿತ, ಆ ಜವಾಬ್ದಾರಿ ಮರೆತರೂ ಸಹಿತ ಅದನ್ನು ಅರಿವು ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡಿದಂಥ ವಿಶೇಷ ಚೇತನರಿಗೆ ಈ ಥರ ಮೇಲಿಂದ ಮೇಲೆ ಅರ್ಜಿ ಸಲ್ಲಿಸು, ಮೇಲಿಂದ ಮೇಲೆ ಲೆಟ್ರ್ ಕೊಡು, ಪೆನ್ಡ್ರೈವ್ ಕೊಡು ಅಂತಕ್ಕಂಥ ವಿಚಾರ ಇಟ್ಕೊಂಡು ಆಯುಕ್ತಾಲಯಕ್ಕೆ ಅಲೆದಾಡಿಸುವಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ರಲ್ಲ ಆಯುಕ್ತಾಲಯ ಕಚೇರಿ. ಇದನ್ನು ನೋಡಿದ್ರೆ ಯಾರೂ ಸಹಿತ ದೂರು ಕೊಡೋಕ್ಕೆ ಹೋಗಲಾರ್ದ ಪರಿಸ್ಥಿತಿ ಬಂದು ನಿಲ್ತದೆ. ಯಾಕಂದರೆ ಈ ಥರ ಯಾರಿಗೆ ಬೇಕಾಗ್ಯದ್ರಿ ಈ ಒಂದು ವಿಚಾರ ಅಂತಕ್ಕಂಥ ಸ್ಥಿತಿಗೆ ಅಂಗವಿಕಲರು ಬಂದು ನಿಲ್ತಾರೆ. ಅದಕ್ಕಾಗಿ ಯಾರಾದರೂ ದೂರು ದಾಖಲಿಸ್ಯಾರಂದರೆ ಅದಕ್ಕೆ ತಾವು ಸಹಿತ ಪ್ರೋತ್ಸಾಹಿಸಿ ಆ ಅವಮಾನಿಸಿರುವಂಥ ವ್ಯಕ್ತಿಯ ವಿರುದ್ಧ ಕ್ರಮ ತಗೊಂಡ್ರೆ ನಮಗೂ ಧೈರ್ಯ ಬರ್ತದೆ, ರಾಜ್ಯದ ವಿಶೇಷಚೇತನರು ದೂರು ಕೊಡ್ತಕ್ಕಂಥ ಧೈರ್ಯ ಮಾಡ್ತಾರೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಒಂದು ವಿಚಾರ ಹಂಚಿಕೊಂಡಂಥ ಪಿ ಯೇಸುನಾಥನ್ ಅವರ ವರದಿ ತಮಗೆ ಪ್ರಸಾರ ಮಾಡ್ತಾ ಇದ್ದೀವಿ. ತಾವೆಲ್ಲ ಗಮನಿಸ್ಬೇಕಂತ ಕೇಳ್ಕೊಂಡು ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಈಗ ನಾನು ಪ್ರೆಸೆಂಟ್ ರಾಜ್ಯ ಆಯುಕ್ತರಾದ ದಾಸು ಸೂರ್ಯವಂಶಿ ಅವರಿಗೆ ನಾನೀಗ ಪತ್ರ ಬರೆದಿದ್ದೀನಿ. ಏನು ಪತ್ರ ಬರೆದಿದ್ದೀನಿ ಅಂತ ಕೇಳೋದಾದರೆ, ಅವರು ಒಂದು ಲೆಟ್ರ್ ಹಾಕಿರ್ತಾರೆ ನನಗೆ. ಬ್ರಹ್ಮಾಂಡ ಗುರುಜಿ ವಿರುದ್ಧವಾಗಿ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿರ್ತೀನಿ ಅವ್ರ ಹತ್ರ. ಅವಾಗ ಇವರು ಪೆನ್ಡ್ರೈವು ನಾನು ಕೊಟ್ಟಿರೋದಿಲ್ಲ. ಅವಾಗ ಅವರು ಪೆನ್ಡ್ರೈವ್ ಕೇಳ್ತಾರೆ, ಇದರಲ್ಲಿ ಹಾಕಿದ್ದಾರೆ, ಪೆನ್ಡ್ರೈವ್ ಕೊಟ್ಟರೆ ನಾವು ಕ್ರಮ ತಗೊತೀವಿ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಪೆನ್ಡ್ರೈವ್ ಕೊಟ್ಟಿರ್ತೀನಿ. ಕೊಟ್ಟು ಈಗ ಅವ್ರಿಗೆ ಮನವಿ ಸಲ್ಲಿಸಿದ್ದೀನಿ, ಈಗ ಕ್ರಮ ತಗೊಳ್ತೀನಿ ಅಂತ ಹೇಳಿದ್ದಾರೆ. ನಾನು ಈಗ ನಮ್ಮ ವಾಹಿನಿಯಲ್ಲಿ ನಿಮಗೆ ಬರ್ತದೆ, ಪತ್ರದಲ್ಲಿ ನಮೂದಿಸಿರುವ ಪೆನ್ಡ್ರೈವ್ ಸ್ವೀಕರಿಸಿದೆ, ಅದರಲ್ಲಿರುವ ಚಿತ್ರೀಕರಣವನ್ನು ಪರಿಶೀಲಿಸಿದೆ ಅಂತ ಬರ್ಕೊಟ್ಟಿದ್ದಾರೆ. ಇಲ್ಲಿ ರಾಜ್ಯ ಆಯುಕ್ತರ ಕಚೇರಿಯಲ್ಲಿ ಬರ್ಕೊಟ್ಟಿದ್ದಾರೆ. ಈಗ ನಾನು ಹೇಳ್ತಾ ಇರೋದು, ರಾಜ್ಯ ಆಯುಕ್ತರಾದ ತಾವುಗಳಲ್ಲಿ ಕಾನೂನಿನ ಅರಿವು ಇಲ್ಲದೆ ಇರುವುದು ವಿಷಾದನೀಯ. ಅವ್ರಿಗೆ ಕಾನೂನು ಗೊತ್ತಿಲ್ಲ ಇವ್ರಿಗೆ, ರಾಜ್ಯ ಆಯುಕ್ತರಿಗೆ. ವಿಷಯಕ್ಕೆ ಬಂದ್ಬಿಡ್ತೀನಿ. ಮಾನ್ಯ ಶ್ರೀಯುತ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ರವರ ಫೇಸ್ಬುಕ್ ಪೇಜನ್ನು ರಾಜ್ಯ ಆಯುಕ್ತರಾದ ದಾಸು ಸೂರ್ಯವಂಶಿರವರು ನೋಡಬೇಕಾಗಿ ವಿನಂತಿ. ಅಂಗವಿಕಲರ ಹಕ್ಕುಗಳ ಅಧಿನಿಯಮ ಕಚೇರಿ, ಶೇಷಾದ್ರಿಪುರಂ, ಬೆಂಗಳೂರು 20 ರವರಾದ ನೀವು ಮಾತ್ರ ಮಹಿಳಾ ಅಧ್ಯಕ್ಷರ ರೀತಿಯಲ್ಲಿ 1% ಕೂಡ ಕರ್ನಾಟಕದಲ್ಲಿರುವ ವಿಶೇಷ ಚೇತನರಿಗೆ ನ್ಯಾಯ ದೊರಕಿಸುವ ಕೊಡುವಲ್ಲಿ ವಿಫಲರಾಗಿರುತ್ತೀರಿ. ಶ್ರೀಮತಿ ಲಕ್ಷ್ಮಿ ಎಸ್ ರವರ ಫೇಸ್ಬುಕ್ ಪೇಜನ್ನು ಮಾನ್ಯ ರಾಜ್ಯ ಆಯುಕ್ತರಾದ ದಾಸು ಸೂರ್ಯವಂಶಿರವರು ನೋಡಬೇಕಾಗಿ ವಿನಂತಿ ಅಂತ ಹಾಕಿದ್ದೀನಿ. ಇದರಲ್ಲೆಲ್ಲ ಅವ್ರ ಬಗ್ಗೆ, ಯಾಕಂದ್ರೆ ತುಂಬ ಪರ್ಫೆಕ್ಟಾಗಿ ಕಾನೂನಿನ ಅರಿವು ಗೊತ್ತಿರೋರು ಅವರು. ವಿಶೇಷ ಸೂಚನೆ: ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರ ಬಳಿಗೆ ಹೋಗಿ ಅವರ ರೀತಿಯಲ್ಲಿ ಕಾರ್ಯನಿರ್ವಹಿಸಲು ತರಬೇತಿ ಪಡೆದು ಬಂದು ಒಂದು ದಿನವಾದರೂ ಕೇಂದ್ರ ಕಚೇರಿಯ ಹವಾನಿಯಂತ್ರಿತ ಕೊಠಡಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಪ್ರತಿದಿನ ಗ್ರಾಮಗಳಿಗೆ ಹೋಗಿ ಮಹಿಳೆಯರಿಗೆ ತೊಂದರೆ ಆದರೆ ನೇರವಾಗಿ ಸಮಸ್ಯೆ ಬಗ್ಗೆ ಹರಿಸುತ್ತಿದ್ದಾರೆ. ನಿಮಗೆ ಮಾತನಾಡಲು ಸರಿಯಾಗಿ ಬರುವುದಿಲ್ಲ. ಆದ್ದರಿಂದ ತಾವುಗಳು ರಾಜ್ಯ ಆಯುಕ್ತರಾಗಿ ಕರ್ನಾಟಕದಲ್ಲಿರುವ ವಿಶೇಷ ಚೇತನ ನೀವು ಸಿಕ್ಕಿರುವ ದುರದೃಷ್ಟಕರವಾಗಿ ಕಾನೂನಿನ ಅರಿವು ಇಲ್ಲವೇ ಇಲ್ಲ. ದಿನಾಂಕ 14-11-2025 ಆದರೂ ಕೂಡ ಕರ್ನಾಟಕದಲ್ಲಿರುವ ವಿಶೇಷ ಚೇತನ ನಿಮ್ಮ ಪರಿಚಯ ಇಲ್ಲವೇ ಇಲ್ಲ. ದಿನಾಂಕ 11-11-2025ರಂದು ಕ್ರೀಡಾಂಗಣದಲ್ಲಿ ಸ್ಟೇಜಿನಲ್ಲಿ ಬಂದು ನಿಮ್ಮನ್ನು ನಿಲ್ಲಿಸಿ ಇವರು ಯಾರು ಅಂತ ಕೇಳಿದರೆ ನನಗೆ ಯಾರು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು ಜನಗಳು ಅಂತ ನಾನು ಹಾಕಿದ್ದೀನಿ, ಲೆಟ್ರಲ್ಲಿ ಹಾಕಿದ್ದೀನಿ, ನಿಮಗೆ ವಾಹಿನಿಯಲ್ಲಿ ಬರ್ತದೆ. ಈಗ ಏನಪ್ಪ ಅಂದರೆ ರಾಜ್ಯ ಆಯುಕ್ತರು ದಾಸು ಸೂರ್ಯವಂಶಿ ಅವರು ನನಗೊಂದು ಪತ್ರ ಬರ್ದು ನೀವು ಕ್ರಮ ತಗೊಳ್ತೀನಿ. ಏನು ಕ್ರಮ ತಗೊತಾರೆ? ಇವ್ರಿಗೆ ಕಾನೂನೇ ಮಾತಾಡೋಕ್ಕೆ ಬರೋದಿಲ್ಲ ಅವರು. ಇಲ್ಲ ಹಾಕಿದ್ದಾರೆ. ಬ್ರಹ್ಮಾಂಡ ಗುರುಜಿ ವಿರುದ್ಧ ಮೊಕದ್ದಮೆಯನ್ನು ದಾಖಲಿಸುವಂತೆ ಕೋರಿರುತ್ತೀರಿ. ಆದರೆ ನೀವು ಸಲ್ಲಿಸಿರುವ ಅರ್ಜಿಯಲ್ಲಿ ನಮೂದಿಸುವಂತೆ ಪೆನ್ ಡ್ರೈವ್ ಅನ್ನು ಸಲ್ಲಿಸಿರುವುದಿಲ್ಲ. ಆದ್ದರಿಂದ ನಿಮ್ಮ ಅರ್ಜಿಯಲ್ಲಿ ಕೋರಿರುವಂತೆ ಬ್ರಹ್ಮಾಂಡ ಗುರೂಜಿ ಹೇಳಿಕೆ ಕುರಿತು ಪೆನ್ ಡ್ರೈವ್ ಅನ್ನು ಈ ಕಚೇರಿಗೆ ಸಲ್ಲಿಸಿದ್ದಲ್ಲಿ ಮುಂದಿನ ಕ್ರಮ ಜರುಗಿಸಲಾಗುವುದು ಅಂತ ಹೇಳಿದ್ದಾರೆ. ಈ ಮೂಲಕ ಅಂತ ಕೊಟ್ಟಿದ್ದಾರೆ ನನಗೆ. ಆದರೂ ನಾನು ಹೇಳ್ತೀನಿ, ನನ್ನ ಪತ್ರ ಈಗ ಬರ್ತದೆ. ಈ ಪ್ರತಿಯನ್ನು ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್, ಭಾರತೀಯ ಆಡಳಿತ ಸೇವೆ IAS, Vidhana Soudha, ಬೆಂಗಳೂರವರಿಗೆ ಕೊಡಲಾಗುತ್ತದೆ. ನಾನು ಪೆನ್ ಡ್ರೈವ್ ಕೊಟ್ಟರೂ ಕೂಡ ಏನಾದರೂ ಕಟ್ಟು ಕತೆಗಳನ್ನು ಕಟ್ಟುತ್ತೀರಾ? ಜೀವನದಲ್ಲಿ ರಾಜ್ಯ ಆಯುಕ್ತರು ಆದ ಮೇಲೆ ಒಂದು ಕೆಲಸ ಕೂಡ ನೀವು ಮಾಡಿರುವುದಿಲ್ಲ. ಅರ್ಥ ಆಗ್ತಾರೆ ಸ್ನೇಹಿತರೆ? ಈ ರೀತಿಯಾಗಿ ಅವರು ಕೆಲಸನೇ ಮಾಡಿಲ್ಲ ಅಂತ ನಾನು ಪ್ರೂಫ್ ಕೊಟ್ಟಿದ್ದೀನಿ. ನಾನು ತುಂಬ ಇದರಲ್ಲಿ ಲೆಟ್ರ್ ಇದೆ, ಜಾಸ್ತಿ ಓದೋಕ್ಕಾಗೋದಿಲ್ಲ ನಾನು. ನೋಡಿ, ಇದರಲ್ಲಿ ಐತೆ, ಅದರಿಂದ ನಮ್ಮ ವಾಹಿನಿಯಲ್ಲಿ ಬರುತ್ತೆ. ಈಗ ನಾನು ಒಂದು ರಾಜ್ಯ ಆಯುಕ್ತರ ಕಚೇರಿ ಇದು. ಈಗ ನಾನು ಇರೋದೇ ರಾಜ್ಯ ಆಯುಕ್ತರ ಕಚೇರಿ. ನಿಮಗೆ ನೋಡ್ಕೊ ಸಿಕ್ಬೋದು, ಅಲ್ಲಿ ಎದುರುಗಡೆ ಇದೆ ನೋಡಿ ರಾಜ್ಯ ಆಯುಕ್ತರ ಕಚೇರಿ.
ನಾನು ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲ ಕರ್ನಾಟಕದಲ್ಲಿ ಎಲ್ಲ ವಿಶೇಷ ಚೇತನರಿಗೆ ಅರಿವು ಮೂಡಿಸೋಕ್ಕೆ, ಕರ್ನಾಟಕದ ಎಲ್ಲ ವಿಶೇಷ ಚೇತನರಿಗೆ ಅರಿವು ಮೂಡಿಸೋಕ್ಕೆ ನಾನು ನಿಮಗೆ ನಮ್ಮ ವಾಹಿನಿಯಲ್ಲಿ ಈಗ ಬರುತ್ತೆ. ಪ್ರಶ್ನೆ ಮಾಡೋಣ ಪ್ರತಿಯೊಬ್ಬರು. ನಾನು ಹೋರಾಟ ಮಾಡೋದು ಕರ್ನಾಟಕ ಎಲ್ಲ ವಿಕಲಚೇತನ ಒಳ್ಳೇದಾಗಲಿ ಅಂತ. ಧನ್ಯವಾದ, ಶುಭ ದಿನ.